ರಕ್ಷಕ್ ಬ್ರೋ ಬಂದವ್ರು ನಮ್ಮನ್ನ ಪಿಕ್ ಡ್ರಾಪ್ ಮಾಡೋಕ್ಕೆ ರೈಲ್ವೆ ಸ್ಟೇಷನ್ ಹತ್ರ. ಓಕೆ ಬಾಯ್, ಸಿಗುವ ಸಿಗುವ ಸಿಗುವ. Thank you so much, thank you, thank you. ತುಂಬ ಬಂದಿದ್ದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು, thank you. Okay bye. ಬನ್ನಿ ಗೈಸ್, ಹೋಗುವ. ಟ್ರೈನ್ ಇನ್ನೂ ಬರೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅವ್ನು ಕಾಫಿ ತೊಗೊಂಡವನೆ, ಮೂನ್ ಫಿಲ್ಸ್ ತೊಗೊಂಡು ತಿಂತಾ ಇದ್ದೀನಿ. ತಿನ್ನೋಕ್ಕೆ ಆಗ್ತಿಲ್ಲ ನನಗೆ, ಬಾಯೆಲ್ಲ ನೋವಲ್ಲ.
Let's go.
Hi, hello guys, welcome or welcome back to my new vlog guys. Guys, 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 guys. So guys, ನಾವು ವ್ಲಾಗ್ ಶುರು ಮಾಡ್ತಿರೋದು ರೆಸಾರ್ಟಿಂದ. ನೋಡಿ, ನಿನ್ನೆ ನಾವು ಚೆಕ್ಔಟ್ ಆಗಬೇಕಾಗಿತ್ತು, ಹೋಗೋಕ್ಕಾಗಿಲ್ಲ. ಸೊ ಅಲ್ಲಿಂದ ಬಂದು ಬಿಸಿಲು ಥರ ಫುಲ್ ಟಯರ್ಡ್ ಆಗಿದ್ದರೆ ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ 7:30ಗೆ ಐತೆ ಟಿಕೆಟ್, ಇನ್ನೂ 4-6 ಗಂಟೆ ಟೈಮು. ಸೊ ಫ್ರೆಶ್ ಅಪ್ ಆಗಿದ್ದೀನಿ. ಸಮೀರ್ ಹೋಗೋಣ ರೆಡಿ ಆಗೋಕ್ಕೆ. ರೆಡಿ ಆಗ್ಬಿಟ್ಟು ಇನ್ನು ಹೋಗೋದೆ. ಬನ್ನಿ ಹೋಗುವ. ಬಂದ ನೋಡ್ರಿ, ಇಲ್ಲಿಂದ ಹೋಗ್ತಾ ಇದ್ದೀರಿ. ಹಾಂ, ಬನ್ನಿ ಹೋಗುವ, ಟ್ರೈನ್ ಎಕ್ಸ್ಪೀರಿಯೆನ್ಸ್ ಮಾಡುವ, ಹೆಂಗೈತೆ ಅಂತ, ಹೆಂಗೆ ಕತೆ. ಈ ರೆಸಾರ್ಟ್ನ ಇಲ್ಲಿಗೆ ಬಾಯ್ ಮಾಡ್ತಾ ಇದ್ದೀರಿ. ಓನಾ, ಬನ್ನಿ ಬಾಯ್ ಮಾಡುವ, ರೆಸಾರ್ಟ್ಗೆ ಬಾಯ್ ಮಾಡುವ. ರಕ್ಷಕ್ ಬ್ರೋ ಬಂದವ್ರು ನಮ್ಮನ್ನ ಪಿಕ್ ಡ್ರಾಪ್ ಮಾಡೋಕ್ಕೆ ರೈಲ್ವೆ ಸ್ಟೇಷನ್ ಹತ್ರ. ಓಕೆ ಬಾಯ್, ಸಿಗುವ ಸಿಗುವ ಸಿಗುವ. Thank you so much, thank you, thank you. ತುಂಬ ಬಂದಿದ್ದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು, thank you. Okay bye. ಬನ್ನಿ ಗೈಸ್, ಹೋಗುವ. ಟಿಕೆಟ್ ಅಂತ ನಾನು ಏನು ತಗೊಳ್ಳೋ ಹೋಗು. ಟಿಕೆಟ್ ತೊಗೊಳಕ್ಕೆ ಹೇಳ್ತಾವ ನೋಡ್ರಿ ಅವನು. ಫೈನಲಿ ಟಿಕೆಟ್ ಬುಕ್ ಆಯಿತು, ಇನ್ನು ಹೋಗೋದೆ. ಹೇಳು. ಹಾಂ,
ಫಸ್ಟ್ ಇದು 8 ಇದು.
8 ಲೇ, ಮತ್ತೆ ನಡಿಬೇಕೇನು?
ಯಾರು ಕೇಳ ಇಲ್ಲಿ.
ಟ್ರೈನ್ ಇನ್ನೂ ಬರೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅವ್ನು ಕಾಫಿ ತೊಗೊಂಡವನೆ, ಮೂನ್ ಫಿಲ್ಸ್ ತೊಗೊಂಡು ತಿಂತಾಯಿದ್ದೀನಿ. ತಿನ್ನೋಕ್ಕೆ ಆಗ್ತಿಲ್ಲ ನನಗೆ, ಬಾಯೆಲ್ಲ ನೋವಲ್ಲ. ಏ ಬಾರಶಲ್ಲೇ ಹಿಡ್ಕೊ ಬರೋ ಪ್ಲೀಸು.
ನೋಡಲ್ಲ ಇವಾಗ.
ಹಿಡ್ಕೊಂತೀಯ ಹೋಗ್ಲಿ, ಹಿಡ್ಕೊ ಆಯಿತು.
ಎಷ್ಟೊತ್ತಂತ ಹಿಡ್ಕೊಳ್ಳಿ, ಅವಾಗ ನಾನು ಹೇಳ್ಕೊಂಡಿದ್ದೆ.
ಯಾವುದು ಮಕ್ಕೊಡಿತೀನಿ, ಬೇಕಾದ್ರೆ ವಿಡಿಯೋ ಚೆಕ್ ಮಾಡು.
ಇದು
ಹ್ಞೂ ಅಷ್ಟೇ.
ಚೆಕ್ ಮಾಡು.
ಓ ಬರ್ತಾನೆ ಇಲ್ಲಲ್ಲೋ.
ಫೋನ್ ಮಾಡಿ ಕರಿತೀನಿ ಇವಾಗ.
ಯಾವ ಸೈಡಿಂದ ಬರುತ್ತೆ? ಹೌದು,
ಈ ಸೈಡಿಂದ ಬರುತ್ತಾ? ಕಾರವಾರಿಂದ ಬರ್ತಾರ ಅವರು.
7:30 ಅಂತ ಹೇಳಿದ್ದು, 7:45 ಆಯಿತು. ಟೈಮಿಂಗ್ ಸೆನ್ಸ್ ಇಲ್ವಾ?
ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ.
ಫೋನ್ ಹಾಕು.
ಈ ಜನ ಮರ ಹೋಗ್ಬಿಟ್ಟಿರುತ್ತ. ಫೋನ್ ಮಾಡ್ಲಾ? ನಂಬರ್ ಇಲ್ಲ.
ನಮ್ಮ ಯಾರ್ದು ಬಾಯಿ ಹತ್ರ ನೋವಾಗ್ತೈತೆ ಅಂದ್ಬಿಟ್ಟು ನಾನು ಮಜ್ಜಿಗೆ ತೊಗೊಂಡಿದ್ದೀನಿ. ಆಮೇಲೆ ಇದೇನದು ಮಿಲ್ಕೇಶ್ ತೊಗೊಂಡಿದ್ದೀನಿ. ನೀನೇ ತೊಗೊಂಡು ಒಂದು ಬೋಟಿ ತೊಗೊಂಡವನು ತಿನ್ನೋಕ್ಕೆ.
ಆಗಿದೆ. ಹಾಕಿ.
ಮಾತಾಡೋಕ್ಕಾಗ್ತಿಲ್ಲ ನನಗೆ.
ಓ ಸಾರಿ ಸಾರಿ. ನಾನು ನೋಡ್ರಿ ಆಗಿದೆ ಅಂತ ತೋರಿಸೋದು.
ಎಷ್ಟು ಮಾಡ್ದ?
55 ಮಾಡೋಕೆ ಹೋಗಿ 5 ಇನ್ನೂ ಅಂತಿಲ್ಲ.
ಅರ್ಥ ಇಲ್ಲ. 5 ರೂಪಾಯಿ ಮಾಡಿ
55 ಮಾಡೋಕೆ 5 ರೂಪಾಯಿ ಮಾಡಿದ್ದೀನಿ.
ನೋಡ್ರಿ ಅಣ್ಣ, ಹಿಂಗೆ ಮೋಸ ಮಾಡೋರು ಬರ್ತಾರೆ. ನೀವು ನೋಡ್ಕೊಂಡಿಲ್ಲ.
ಮೋಸ ಮಾಡಂಗೆ ತೋರಿಸ್ತಾನೆ ಬಿಡಿ ಅಣ್ಣ. ಆಯ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಇಲ್ಲ ಇಲ್ಲ. ಗಾಯ್ಸ್ ಫೈನಲಿ ಟ್ರೈನಲ್ಲಿ ಬಂದು ಕುಂತೀರಿ, ಬಿಸ್ಕೆಟ್ ತಿನ್ಕೊಂಡು, ಅವ್ನು ಚಿಪ್ಸ್ ತಿಂದ. ಇವಾಗ ನೈಟ್ ಟ್ರೈನ್ ಜರ್ನಿನ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗ್ತಾ ಸಿಗುವ. ಫೈನಲಿ ನೆಲಮಂಗ್ಲಾಗ ರೀಚ್ ಆಗಿದ್ದೀರಿ. ಇನ್ನು 2 ಸ್ಟಾಪ್ ಐತೆ. ಸಮೀರ್ ನೈಟ್ ಕುಂತ್ಕೊಂಡೇ ನಿದ್ದೆ ಮಾಡೋ. ಅವ್ನು ವೀಡಿಯೋ ನೋಡಿದ್ರಲ್ಲ ನೀವು, ನಾನು ಮಲಗ್ಬಿಟ್ಟಿದ್ದೆ. ನಾನು ಇಷ್ಟೇ ಜಾಗದಲ್ಲಿ ನನ್ನ ಕಾಲ ಹತ್ರ ಇನ್ನೊಬ್ರು ಯಾರೋ ಮಲಗಿದ್ರು. ನಾನು ಇಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಲಗಿದ್ದೆ. ಬಸ್ಸಲ್ಲಿ ಬರೋದು ಅಬ್ಬಾ. ಶೋ ಏನು ಟ್ರೈನ್ ಬರ್ಬೋದು, ಖಾಲಿ ಇರುತ್ತೆ ನಾನು ಅಂದ್ಕೊಂಡಿದ್ದೆ. ಇಲ್ಲ ಪ್ಲೀಸ್ ಹಿಡ್ಕೊಳ್ಳೋ, ಒಂದು ನಿಮಿಷ ಬ್ಯಾಗ್ ಹಾಕೊಂತೀನಿ.
ಹಿಡ್ಕೊಂಡು ಹಂಗೆ ಹಾಕೊಂಡು ನೋಡ್ತೀನಿ ನಾನು ಇವತ್ತು.
ಫೈನಲಿ ರೀಚ್ ಆದ್ರಿ. ಬನ್ನಿ ಹೋಗುವ. ಸರಿ, ಈ ಸೈಡು ಯಾರಿಗ್ ಗೊತ್ತು? ಹ್ಞೂ, ಯಾವ ಸೈಡ್ ಬರುತ್ತಾ ಸೈಡ್ ಇಳಿಯೋದು.
ಆ ಸೈಡ್ ಬರುತ್ತಣ್ಣ? ಈ ಸೈಡ್ ಬರುತ್ತಾ?
ಗಾಯ್ಸ್ ಫೈನಲಿ ನಮ್ಮ ಏರಿಯಾಗೆ ಬಂದಾಯ್ತು ಗಾಯ್ಸ್. ಯಶವಂತಪುರ ಮುಗ್ದಲ್ಲಿ ಖುಷಿ ನೋಡ್ರಿ ಬಂದಿದ್ದಕ್ಕೆ. ಎಕ್ಸಿಟ್ಟು ಆ ಸೈಡೆ ನಡಿ, ಲೆಫ್ಟ್ ತಗೋಬೇಕಲ್ಲ. ಎಷ್ಟು ಖುಷಿ ಆಗುತ್ತೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದಕ್ಕೆ. ನನಗಂತೂ ಯಾವಾಗ ಬರ್ತೀನಿ ಅನ್ಸ್ಬಿಡಿ.
ಅಲ್ಲ.
ಇಲ್ಲಿ ಯಶವಂತಪುರಕ್ಕೆ ಬಂದು ಬಸ್ ಹುಡುಕ್ತಾ ಇದೀರಿ 401. ಹೆಂಗೆ ಹೋಗ್ಬೇಕು, ಬಸ್ ಸ್ಟಾಪ್ ಎಲ್ಲ ಐತೆ ಅಂತಲೇ ಗೊತ್ತಿಲ್ಲ ನಮಗೆ. ಸುಮ್ಮನೆ ಹುಡುಕಾಡ್ತಾ ಇದೀರಿ. ಎಲ್ಲೋಯ್ತೆ ಹುಡುಕಿ ಹುಡುಕಿ ಸಾಕಾಯ್ತು ನೋಡ್ರಿ. ಅವಾಗಿಂದ ಹುಡುಕ್ತಾ ಇದೀರಿ, ಸಿಗ್ತಾನೆ ಇಲ್ಲ. ಆ ಸೈಡ್ ಐತೆ ಬಾ ನೋಡೋಣ. ಆ ಸೈಡ್ ಐತೆ ಬಾರ, ಯಾವುದೋ ಒಂದು 401. ಗಾಯ್ಸ್, ಇಲ್ಲಿ ಬಸ್ ಬರಲ್ಲ ಅಂತೆ. 266.
266 ಇಲ್ಲೆಲ್ಲ ಬರುತ್ತೆ.
ನಾನು 266 ಕೇಳಿದ್ದು.
401 ಕೇಳ, ಅದು ಬರುತ್ತೆ, ಇದೆಲ್ಲ ಬರುತ್ತೆ.
401 ಅವಾಗಿಂದ ಎಷ್ಟೋಯ್ತು ಗೊತ್ತಾ? ಆ ನಂಬರ್ ಯಾವುದು?
401 ಮಾತ್ರ ಸ್ಪೆಲ್ಲಿಂಗ್ ಇರ್ಬಾರ್ದು, ಸ್ಪೆಲ್ಲಿಂಗ್ ಇದೆ ಬರುತ್ತೆ.
ನಂಗೆ ಗೊತ್ತಿಲ್ಲ ಹಾಗಾದ್ರು. ಬನ್ನಿ ಹೋಗಿ ಕೇಳುವ. ಅಂಕಲ್, 401 ಇಲ್ಲೇನಾ? ಅವನಿಗೆ ರ್ಯಾಪಿಡೋ ಮಾಡ್ಕೊಂಡು ಹೋಗೋಣ ಅಂದರೆ ಅವನು ಸ್ವಲ್ಪ ದುಡ್ಡು ಖರ್ಚು ಮಾಡೋದ್ರಲ್ಲಿ ಹಿಂದೆ ಮುಂದೆ ನೋಡ್ತಾನೆ. ಬೇಡ, 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಬಸ್ಸಲ್ಲೇ ಹೋಗೋಣ ಅಂತಾನೆ. ಇಂಥವ್ರಿಗೆ ಏನು ಮಾಡೋದು?
ಒಂದು ಬಸ್ ತಗೊಂಬಿಡ ಅದಕ್ಕೆ. ಎಲ್ಲಿ ಬರ್ತಂತ ಫೋನ್
ಈ ಲಾಸ್ಟಿಗೆ ಬರುತ್ತಂತ ಹೇಳ್ದ, ಲಾಸ್ಟಿಗೆ ಬರುತ್ತಂತ ಹೇಳಿದ್ರು
ಹಾಂ, ಲಾಸ್ಟ್ ಎಲ್ಲ
ಮೇಲೇನೆ. ಇಷ್ಟೊತ್ತಿಗೆ ನಡ್ಕೊಂಡು ಹೋಗ್ಬಿಟ್ಟಿದ್ರೆ ಆರಾಮಾಗಿ ಮತ್ತಿಕೆರೆಯಲ್ಲಿ ಇರ್ತಾ ಇದ್ರಿ. ಅಯ್ಯೋ ಅಯ್ಯೋ. ಗೈಸ್, ಫೈನಲಿ ಬಸ್ ಬಂತು. ಇವ್ರು ಎಲ್ಗೋ ಹೋಗ್ತವ್ರೆ?
ಏನೋ ತಗೋ ತಿನ್ನಕ್ಕೆ, ತಿನ್ನಕ್ಕೆ ಏನು ತಗೋ.
ಹಾಂ, ತಿನ್ನಾಕ ನಡಿ, ಅಲ್ಲೇ ಹೋಗನ್ಲೇ. ಇನ್ನೂ ಮುಖ ತೊಳ್ದಿಲ್ಲ ಗಾಯ್ಸ್, ಆಗಲೇ ತಿನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇವನು. ನಾನು ಮನೆಗೆ ಹೋಗಿ ಸಾಕು ಸಾಕು ಅನ್ನೋ ಟೈಮಲ್ಲಿ. ಹಾಂ ಲಾಸ್ಟ್ ಬೇಡ ಬರಲಿ.
ಇದೆಲ್ಲ ಕೂತ್ಕೊಳ್ಳ ನೀನು, ಹೋಗ ಮುಂದೆ ಕೂತ್ಕೊಂಡು ನಡೀಸ್ತ.
ಗಾಯ್ಸ್ ಫೈನಲಿ ಏರಿಯಾಗೆ ರೀಚ್ ಆಗಿ ಒಂದು ಆಟೋ
ಇಲ್ಲ ಇಲ್ಲ, ಬರ್ರಿ ಬರ್ರಿ, ಆಟೋ ಐತೆ ಬರ್ರಿ.
ಹತ್ತಿ ಸೀದಾ ಹೋಗ್ಬಿಡೋದೆ. ನೆಕ್ಸ್ಟ್ ಸ್ಟಾಪೇ ನಮ್ಮ ಏರಿಯಾ. ನಡ್ಕೊಂಡು ಹೋಗ್ಬಿಡ್ಬೋದು, ಬಟ್ ನಡ್ಕೊಂಡು ಹೋಗೋಕ್ಕೆ ಶಕ್ತಿ ಇಲ್ಲ, ಕಾಲೆಲ್ಲ ನೋವು. ಹಾಂ, ನಿನ್ನೆ 20 ಕಿಲೋಮೀಟ್ರ್ ನಡೆದು, ನಿನ್ನೆನ ಮೊನ್ನೆನಾ? ನಿನ್ನೆ ಅಲ್ಲ, ಹಾಂ 10ನೇ ತಾರೀಕು ನಡೆದು 20 ಕಿಲೋಮೀಟ್ರು ಕಾಲೆಲ್ಲ
10ನೇ ತಾರೀಕು ನಿನ್ನೆ ನಡೆದ 10 ತಾರೀಕಲ್ಲಿ.
ಯಾವ ಮೊನ್ನೆ ಅನ್ಸುತ್ತೆ. ನಡಿ, ಬಸ್ ಬಂತ ನಡಿ. ಸೊ ಗೈಸ್, ಫೈನಲಿ ಏರಿಯಾಗೆ ರೀಚ್ ಆಗಿ ಇವನ್ನ ಬೇರೆ ಡ್ರಾಪ್ ಮಾಡೋಕ್ಕೆ ಬೇರೆ ಹೋಗ್ಬೇಕು. ಗಾಡಿ ತೊಗೊಂಡು ಹೋಗೋದು, ತಗೊಂಡು ಹೋಗ್ತಿಲ್ಲ ಅವನು. ತಗೊಂಡೋಗೋ ಗಾಡಿ.
ಬೇಡಪ್ಪ.
ಹಾಂ.
ನಿಮ್ಮ ಗಾಡಿ ನಿಮಗೆ ಇರಲಿ.
ಯಾಕೆ?
ಜಲ್ದಿ ಬರಲ್ಲ.
ಓ ಹೋಗಿಲ್ಲ, ಅದಕ್ಕೆ ಹೋಗಿಲ್ಲ ಕೆಲಸಕ್ಕೆ. ಗಾಡಿ ನೋಡಿ ಗೈಸ್, ಗಾಡಿ ನೋಡಿ, ಖುಷಿ ಆಗುತ್ತೆ, ಖುಷಿ ಖುಷಿ ಆಗುತ್ತೆ ಗಾಡಿ ನೋಡಿ. ಗೈಸ್, ಫೈನಲಿ ಸಮೀರ್ನ ಮನೆ ಹತ್ರ ಡ್ರಾಪ್ ಆಗದೆ. ಸರೀಶಾ, ಸಿಗುವ. ಹೆಂಗಿತ್ತು ಜರ್ನಿ?
ಹೋಗಿದ್ದೆ ಹೊಣೆತಿದ್ದೆ ಜರ್ನಿ.
ಹೆಂಗಿತ್ತು? ಹೋಗಿದ್ದು ಹೆಂಗಿತ್ತು ಅಂತ?
ಹೋಗಿದ್ದೆ ವ್ಲಾಗಲ್ಲಿ ನೋಡ್ರಿ.
ಸೊ ಓಕೆ, ಬಾಯ್. ಪಾಪ ಅವನು ಹೆವಿ ಸುಸ್ತಾಗ್ಬಿಡವನೆ. ಹಾಂ, ಬನ್ನಿ, ನಾವು ಹೋಗುವ. ಮನೆಗೆ ಹೋಗಿ ನಾನು ಸ್ವಲ್ಪ ಚಿಲ್ ರೆಸ್ಟ್ ಮಾಡಬೇಕಲ್ಲ, ಕೆಲಸ ತುಂಬ ಐತೆ ಗೈಸ್ ನನಗೂ ಇವತ್ತು. ಬನ್ನಿ ಹೋಗುವ. ಸೊ ಗೈಸ್, ಫೈನಲಿ ನಾನು ರೆಡಿ ಆದ, ಸಾರಿ, ಮನೆ ಹತ್ರ ಬಂದೆ ಫೈನಲಿ. ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋಬೇಕು. ಬಸ್ಸಲ್ಲಿ ತಿರುಗಾಡಿ ತಿರುಗಾಡಿ ಮೈಕೆಲ್ಲ ನೋವು ಬಂದ್ಬಿಡೈತೆ ಗೈಸ್, ಕಾಲೆಲ್ಲ ನೋವು. ಟ್ರೈನಲ್ಲಿ ಕರೆಕ್ಟಾಗಿ ನಿದ್ದೆ ಇದ್ದಿಲ್ಲ ನನಗೆ. ಸೊ ನೀವೇ ಬ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹೋಗಿದ್ದು ಸಡನ್ನಾಗೆ, ಏನು ಪ್ಲ್ಯಾನ್ ಇಲ್ದಂಗೆ ಹೋಗಿದ್ದು. ಸೊ ಬಿಯಾಂಡ್ the blog ಚೆನ್ನಾಗಿ ಎಂಜಾಯ್ ಮಾಡಿ. ಸಿಗುವ, ಬಾಯ್.